ಒಳಗೆ ಹೋಗೋದು ಅದು.
ಸರ್, ಇಲ್ಲಿ ಇಲ್ಲೇ ಇಲ್ಲೇ ಬಂದೀವಿ ಹಂಗೆ ಕುಡಿ ನೀರಿನ ಬರೋ ಸಮಸ್ಯೆ ಆಗಿ ಸ್ಟ್ರೈಕ್ ಮಾಡತ್ತಾರ ಮೂರು ಜನ ಸರ್. ನೀವು ಮೊದಲು ಇದು ಕಟ್ ಮಾಡಿ ಹಾಕ್ಬೇಕು ನಾಳೆ.
Slow, slow, slow.
Zero eight.
ನಮಸ್ಕಾರ.
ಸರ್, ಮಾಹಿತಿ ಕೊಡ್ಬೇಕ್ರಿ ಸರ್.
ಅದೇ ಹೇಳ್ರಲ್ಲ, ಕೇಳ್ರಿ.
ರೇಷನ್ ಕಾರ್ಡ್ ರೀ ಸರ್.
ರೇಷನ್ ಕಾರ್ಡ್ ನಮ್ದು ಇಲ್ರಿ.
ಇಲ್ರಿ sir.
Aadhaar card.
Aadhaar card.
ಆಯ್ತು.
ಹಾಂ, ಆಧಾರ್ ಕಾರ್ಡ್ ವೋಟಿಂಗ್ I D ಬೇಕ್ರಿ ಸರ್.
ಹಾಂ ಹಾಂ.
ಆಧಾರ್ ಕಾರ್ಡ್ ಬೇಕ್ರಿ. ಎಷ್ಟು ಜನ ಅದೀರಿ ಸರ್ ಮನೆ?
ನಾವು ಟೋಟಲ್ ಈಗ ಇಬ್ಬರೇ ಅದೇವು, ಗಂಡ ಹೆಂಡತಿ.
ಹ್ಞೂ ರೀ ಸರ್.
ಹುಡುಗರು ಪುಣಾಕ್ ಇರ್ತಾರೆ.
ಅಂದ್ರೆ
ಎಲ್ಲರದು
ಐದು ಜನ ಅದೇವು.
ಎಲ್ಲ ಐದು ಜನ ಅದೀರಿ. ಹಾಂ.
ಸರ್, ನಾವು ಜಾತಿ ಇಲ್ಲಿ ಗಣತಿ ಸರ್ವೆ ಒಂದು ಸಮೀಕ್ಷೆಗೆ ಬಂದಿದ್ದೀವಿ. ನಿನ್ನೆಯಿಂದ ನಮ್ಗೆ ಇದು ಕರ್ತವ್ಯಕ್ಕೆ ನಿಯೋಜನೆ ಮಾಡಿದ್ದಾರೆ. ನಿನ್ನೆ ದಿವಸ ನಮಗೆ ಮೊದಲನೇ ದಿನ ಆಗಿರೋದ್ರಿಂದ ಒಂದು ಮನೆಗೆ ಹೋದಾಗ ಅಲ್ಲಿ ಇಲ್ಲಿ ನಗರದಲ್ಲಿ ಭಾಳಷ್ಟು ಜನರದು ರೇಷನ್ ಕಾರ್ಡ ಯಾವುದೂ ಇರಂಗಿಲ್ಲ ಸರ್. ಅಲ್ಲಿ ನಮ್ಗೆ ಅವ್ರದ್ದು ಪ್ರತಿಯೊಬ್ಬರದು ಸದಸ್ಯರದ ನಾಲ್ಕು ಜನ ಸದಸ್ಯರಿದ್ದರು. ಪ್ರತಿಯೊಬ್ಬ ಸದಸ್ಯರದು ಆಧಾರ್ ಕಾರ್ಡ್ ನಂಬರ್ ಹಾಕಿ ಅವರಿಂದ ಒ ಟಿ ಪಿ ಪಡೆಯಲಿಕ್ಕೆ ತುಂಬ ಸಮಯ ಬೇಕಾಯಿತು. ಆಮೇಲೆ ಮೊದಲನೇ ದಿನ ಇರೋದ್ರಿಂದ ಯಾವುದೇ ರೀತಿ ಸರ್ವರ್ದ ಸಮಸ್ಯೆ ಭಾಳ ಇತ್ತು ಸರ್. ನೆಟ್ವರ್ಕ್ ಇತ್ತು ನಮ್ಮ ಮೊಬೈಲಲ್ಲಿ, ಬಟ್ ಸರ್ವರ್ ಇರಲಾರ್ದಕ್ಕೆ ಪ್ರತಿ ಸಲ ಅದು ಎಕ್ಸಿಟ್ ಆಗ್ತಾಯಿತ್ತು. ನಾವು ಮತ್ತೆ ಲಾಗಿನ್ ಆಗಿ ನಾವು ವರ್ಕ್ ಮಾಡ್ತಾಯಿದ್ದೀವಿ. ನಾಲ್ಕು ಜನ ಸದಸ್ಯರದು ನಾವು ಮಾಡಲಿಕ್ಕೆ ಹೋದಾಗ ಅಲ್ಲಿ ಕೇವಲ ಇಬ್ಬರದು ನಾವು ಮಾಡಿದೆವು. ಇನ್ನೂ ಎರಡು ಜನರದು ಮಾಡಲಿಕ್ಕೆ ಸರ್ವರೇ ಬರಲಿಲ್ಲ. ಆಮೇಲೆ ನಾವು ಸುಮಾರು ಎರಡು ಗಂಟೆವರೆಗೆ ಮಾಡಿದ್ರೂ ಅದು ಓಪನ್ ಆಗಲಿಲ್ಲ ಸರ್. ಇವತ್ತು ನಾವು ಎರಡನೇ ದಿನ ಇಲ್ಲಿ ಮತ್ತೊಂದು ಮನೆಗೆ ಬಂದಿದ್ದೇವೆ ಸರ್. ಇವತ್ತು ಬೆಳಗ್ಗೆ ಹತ್ತು ಗಂಟೆಯಿಂದ ಇಲ್ಲಿ ನಮ್ಗೆ ಸುಮಾರು ಈಗ ನಮ್ಗೆ ಮೂರು ಗಂಟೆ ಸಮಯ ಹಿಡಿಯುತ್ತೆ ಸರ್ ಒಂದು ಮನೆ ಮಾಡಬೇಕಾದ್ರೆ. ಮನೆ ಹುಡುಕುವುದೂ ಒಂದು ಸ ಒಂದು ರೀತಿ ಕಷ್ಟ ಆಗ್ತಿದೆ. ಮನೆಗೆ ಹೋದ ನಂತರ ಕೆಲವೊಬ್ಬರು ಎಲ್ಲ ಹಬ್ಬ ಹರಿದಿನ ಇರೋದ್ರಿಂದ ಊರಿಗೆ ಊರಿಗೆ ಹೋಗಿದ್ದಾರೆ. ಕೆಲವೊಬ್ಬರು ಮಾಹಿತಿಗಳನ್ನು ನಮ್ಮ ಮನೆಯಲ್ಲಿ ಯಾರೂ ಅದು ಇಲ್ಲ, ಆಮೇಲೆ ಬರ್ರಿ ಅಂತೇಳಿ ಹೇಳ್ತಾ ಇದ್ದಾರೆ. ಆಮೇಲೆ ಕೆಲವೊಬ್ಬರು ಮನೆಗೆ ಹೋದಾಗ ಅವರು ಮಾಹಿತಿಯನ್ನು ನೀಡ್ಲಿಕ್ಕೆ ಹೋದಾಗ ಅವರಿಗೆ ನಮಗೆ ಯಾವುದೇ ರೀತಿ ಡಾಕ್ಯುಮೆಂಟ್ಸ್ಗಳು ಏನು ಬೇಕು ಏನೂ ಗೊತ್ತಿರಲಿಲ್ಲ ಅವರಿಗೆ. ನಾವು ಹೇಳಿದಾಗ ಅವ್ರು ಹುಡುಕಾಡಿ ತಂದು ಕೊಟ್ಟು ಕೊಟ್ಟ ನಂತರ ಅಲ್ಲೇ ಸುಮಾರು ಅರ್ಧ ಗಂಟೆಗಿಂತ ಹೆಚ್ಚು ಸಮಯ ಹೋಯ್ತು ಸರ್. ಆಮೇಲೆ ಅವ್ರು ತಂದು ಕೊಟ್ಟ ನಂತರ ಆ ಮಾಹಿತಿ ಹಾಕುವಾಗೂ ಸರ್ ಸರಿಯಾಗಿ ನಮ್ಗೆ ಸರ್ವರ್ ಸಮಸ್ಯೆಯಿಂದಾಗಿ ಸುಮಾರು ಮೂರು ಗಂಟೆ ಸಮಯ ತಗೋತು ಸರ್. ಬೆಳಗ್ಗೆಯಿಂದ ಕೇವಲ ಒಂದು ಮನೆ ಇವತ್ತು ಕಂಪ್ಲೀಟಾಗಿ ಮಾಡಿದ್ದೀನಿ ಸರ್.
ಈಗ ಅವ್ರದ್ದು ರೇಷನ್ ಕಾರ್ಡೇ ಇರ್ದಿದ್ರೆ ಹೆಂಗೆ ಮಾಡ್ತೀವಿ?
ರೇಷನ್ ಕಾರ್ಡ್ ಇರದೇ ಇದ್ದರೆ ನಾವು ಆಧಾರ್ ಕಾರ್ಡ್ ಮೂಲಕ ಮಾಡ್ತೇವೆ ಸರ್. ಆಧಾರ್ ಕಾರ್ಡ್ದಿಂದ ಅವರಿಗೆ ಒಂದು ಒ ಟಿ ಪಿ ಹೋಗ್ತದೆ ಸರ್. ಒ ಟಿ ಪಿ ತೊಗೊಂಡು ನಾವು ಮಾಡ್ತೀವಿ.